ಮಾಜಿ ಸ್ಪೀಕರ್ ಕೆ ಆರ್ ರಮೇಶ್ ಕುಮಾರ್ ಅವರ ಆಪ್ತ ಬೆಂಬಲಿತ ಗೌರವಾನ್ವಿತರು, ಸಮಾಜ ಸೇವೆಯಲ್ಲಿ ಹೆಸರು ಪಡೆದ ನಾಯಕರು ಹಾಗೂ ನೂತನ ಕೋಮಲ್ ನಿರ್ದೇಶಕರ ಕೆಕೆ ಮಂಜುನಾಥ್ ರೆಡ್ಡಿ ಹಾಗೂ ಹನುಮೇಶ್ ರವರಿಗೆ ಪಟ್ಟಣದ ಪ್ರಸಿದ್ಧಿ ಹೆಸರು ಪಡೆದ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಸಹಸ್ರ ಸಂಖ್ಯೆಯ ಜನಸಾಮಾನ್ಯರು, ಗಣ್ಯರು, ಹಿರಿಯರು, ಪಕ್ಷದ ಅಭಿಮಾನಿಗಳು, ಗೌರವಾನ್ವಿತ ಪುರಸಭೆ ಸದಸ್ಯರು, ಈ ಭಾಗದ ಯುವ ಮುಖಂಡರು ಹಾಗೂ ಕೆಕೆ ಮಂಜಣ್ಣ ಅಭಿಮಾನಿಗಳು ಎಲ್ಲರೂ ಭಾಗವಹಿಸಿ ನೂತನ ಕೋಮಲ್ ನಿರ್ದೇಶಕರಿಗೆ ಸನ್ಮಾನ ಕಾರ್ಯಕ್ರಮ ಯಶಸ್ಸುಗಳಿಸಿದರು. ಹಾಗೂ ಈ ಸಂದರ್ಭದಲ್ಲಿ ಪುರಸಭಾ ಗೌರವಾನ್ವಿತ ಸದಸ್ಯರು ಮುನಿರಾಜುರವರ ಹುಟ್ಟುಹಬ್ಬ ಎಲ್ಲರೂ ಭಾಗವಹಿಸಿ ಯಶಸ್ಸುಗಳಿಸಿದರು.
ಋಷಿಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಶೇಷಾಚಲವಾಸಿನೇ ನಮಃ, ಓಂ ಕರುಣಾಚಲವಾಸಿನೇ ನಮಃ, ಓಂ ಸಿಂಹಾಚಲವಾಸಿನೇ ನಮಃ, ಓಂ ವಿಶ್ವಾಚಲವಾಸಿನೇ ನಮಃ, ಓಂ ವೈಕುಂಠವಾಸಿನೇ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಅಸ್ಮದ್ಗುರುಭ್ಯೋ ನಮಃ, ಅಸ್ಮದ್ಗುರುಭ್ಯೋ ನಮಃ, ಅಸ್ಮದ್ಗುರುಭ್ಯೋ ನಮಃ, ಓಂ ಶ್ರೀಮತಿ ರಾಮಾನುಜಾಯ ನಮಃ, ಓಂ ಶ್ರೀ ಪರಾಶರಾಮಾಯ ನಮಃ, ಓಂ ಶ್ರೀಮದ್ಯಾಮುನಿಯೇ ನಮಃ, ಓಂ ಶ್ರೀ ಪುಂಡರೀಕಾಕ್ಷಾಯ ನಮಃ, ಓಂ ಶ್ರೀಮತೆ ಶಟಗೋಪಾಯ ನಮಃ, ಓಂ ಶ್ರೀ ವಿಶ್ವಕ್ಸೇನಾಯ ನಮಃ, ಓಂ ಶ್ರೀ
ಅಂತ ನಮ್ಮ ಪ್ರಕಾಶಣ್ಣ ಮತ್ತು ಅವ್ರ ತಂಡದವರು ಹಾಗೂ ಅಶೋಕಣ್ಣ, ಸೀತಾರಮಣಣ್ಣ ಹಾಗೂ ಮುನ್ಸಿಪಲ್ ಕೌನ್ಸಿಲರ್ ನಮ್ಮ ಮುನ್ರಾಜು, ನಾಗರಾಜ್ ಅವರೇ ಹಾಗೂ ಈ ಭಾಗದ ಹಿರಿಯ ಮುಖಂಡರಾದ ಸೀತಾರಮಣ್ಣ ಅವರೇ ಮತ್ತು ಸೋಮಪಲ್ಲಿ ಮಂಜಣ್ಣ ಅವರೇ ಹಾಗೂ ಬೆಳ್ಬಾ ಸತ್ಯಣ್ಣ ಅವರೇ, ನಮ್ಮ ವೆಂಕಟಣ್ಣವರೇ, PLD bank ವೆಂಕಟಣ್ಣವರೇ ಹಾಗೂ ಎಲ್ಲ ಕಟ್ಟೆಕಾಲು ಗ್ರಾಮಸ್ಥರು ಮತ್ತು ಟೌನಿನ ಎಲ್ಲ ವಾಸಿಗಳೇ, ಈ ದಿವಸ ಇಲ್ಲಿ ಕರೆದು ನಮ್ಗೆ ಸನ್ಮಾನ ಮಾಡೋದು ತುಂಬಾ ಸಂತೋಷ ವಿಷಯ. ಯಾಕಂದ್ರೆ ಇದು ನಮ್ಮ ಗೆಲುವು ನಮಗೆ ರಮೇಶ್ ಕುಮಾರ್ ಗೆಲುವು ಇದ್ದಂಗೆ. ಅದನ್ನ ಈ ರೀತಿ ನಾವು ವಿಭಜನೆ ಮಾಡ್ತಾ ಇದ್ವಿ. ನಾವು ಗೆದ್ರು ಸಹ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಪಕ್ಷದ ಮುಖಂಡರಿಗೆ ಸ್ವಾಮಿಯವರು ಗೆದ್ದಂಗೆ ಆ ಉತ್ಸಾಹದಲ್ಲಿದ್ದೀವಿ. ಇದನ್ನ ಹಿಂಗೆ ಮುಂದುವರಿಸ್ಕೊಂಡು ಹೋಗಿ ಮುಂದಿನ ಅವಧಿಯಲ್ಲಿ ಅವ್ರನ್ನ ಗೆಲ್ಸ್ಕೊಂಡು ಅರ್ಥ ಇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಅಶೋಕಣ್ಣ ಆಗ್ಬೋದು, ಪ್ರಕಾಶಣ್ಣ ಆಗ್ಬೋದು, ಮುಂದೆ ನಿಂತು ಈ ಭಾಗದಲ್ಲಿ ಇನ್ನ ಪಾರ್ಟಿ ಸ್ವಲ್ಪ ಬಲಪಡಿಸಿದ್ರೆ ನಾವು ಅವ್ರ ಜೊತೆಗೆ ಸೇರ್ಕೊಂಡು ಇನ್ನ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿ ಈ ಟೌನನ್ನು ಒಳ್ಳೆ ಅಭಿವೃದ್ಧಿ ಮಾಡಿ ರಮೇಶ್ ಕುಮಾರ್ಗೆ ಕೈ ಬಲಪಡಿಸ್ಬೇಕೆಂದು ಕೋರ್ತೇನೆ.
ಮುಖಂಡರಾದ ಅಶೋಕ್ ಅವರೇ, ಪ್ರಕಾಶ್ ಅವರೇ, ಮುನಿರಾಜು ಅವರೇ, ಮಂಜು ಅವರೇ, ಇನ್ನೊಂದು ಮಂಜು ಅವರೇ ಹಾಗೂ ಎಲ್ಲ ಹಿರಿಯ ಮುಖಂಡರೇ ಹಾಗೂ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತರೇ, ದೇವಸ್ಥಾನದ ಸಮಿತಿಯವರೇ ಹಾಗೂ ಪ್ರೆಸ್ ಅವರೇ, ಈಗ ತಾನು ಈಗ ನಮ್ಮ ಇವರ ಪ್ರಕಾಶ್ ಅವರಂಗೆ ಇತ್ತೀಚೆಗೆ ಗೆದ್ದ ಅಂತ ಹೇಳಿದ್ರು, ಅದು ನಿಜಾನೇ. ಇತ್ತೀಚೆಗೆ ನಾವು ಮಂಜಣ್ಣ ಆಗ ಮಂಜಣ್ಣ ಅವ್ರ ಮಿಸ್ಸಸ್ ಮೂರು ಜನ ಗೆದ್ದು ಬಂದಿದ್ವಿ. ಬಟ್ ಈಗ ಈ ನಮ್ಮ ಸ್ವಾಮಿಗಳು ಸೋತೋದ್ಮೇಲೆ ಇದೇ ಒಂದೇ ಒಂದು ಪೀರಿಯಡ್ ಅಲ್ಲಿ ಇಷ್ಟೊಂದು ಸ್ಪೀಡ್ ಆಗಿ ಮೂರು ಜನ ಕಾಂಗ್ರೆಸ್ ಅವ್ರು ಗೆದ್ದಿರೋದು ನಿಮ್ಮೆಲ್ಲರ ಒಂದು ಸಹಕಾರ, ಮುಖಂಡರ ಕೋಆಪರೇಷನ್, ಸ್ವಾಮಿಯವರ ಆದ ಒಂದು ಆಶೀರ್ವಾದ ಪ್ರತಿಯೊಂದರಿಂದ ಬಂದಿದ್ವಿ. ಈ ಅವಧಿಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಎಲ್ಲರಿಗೂ ನಮ್ಮ ಸಹಕಾರ ಸಂಘಗಳಿಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಎಲ್ಲ ಕಾರ್ಯಕರ್ತರಿಗೆ ಒಳ್ಳೆ ಸಹಕಾರ ನೀಡ್ಬಿಟ್ಟು ಒಳ್ಳೆ ಕೆಲಸ ಮಾಡ್ತು ಅಂತ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಪಾಳ್ಯದ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಮೊನ್ನೆ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ, ನಮ್ಮ ಮಿಲ್ಕ್ ಯೂನಿಯನ್ ಗೆದ್ದಿರ್ತಕ್ಕಂಥ ಹನುಮೇಶ್ ಅಣ್ಣ ಅವ್ರಿಗೆ, ಮಂಜು ಅವ್ರಿಗೂ, DCC bank ನಿರ್ದೇಶಕರಾಗಿ ಆಯ್ಕೆಯಾದ ನಾಗರತ್ನ ಮಂಜುನಾಥ್ ಅವ್ರಿಗೂ ಸನ್ಮಾನ ಮಾಡಬೇಕು ಅಂತ ಅವ್ರು ತೀರ್ಮಾನ ಮಾಡಿ ಇವತ್ತು ಮಾಡಿದ್ದಾರೆ. ಮೊಟ್ಟ ಮೊದಲನೇದಾಗಿ ಅವರಿಗೆ ಪಕ್ಷದ ವತಿಯಿಂದ ಧನ್ಯವಾದಗಳು, ಅವ್ರಿಗೆ ನಮಸ್ಕಾರಗಳು ತಿಳಿಸ್ತೇನೆ. ಇಲ್ಲಿರ್ತಕ್ಕಂಥ ಎಲ್ಲ ಆತ್ಮೀಯ ಸ್ನೇಹಿತರೆ, ಎಲ್ಲರೂ ಸ್ನೇಹಿತರೆ ಹಾಗೂ ಆತ್ಮೀಯ ಪತ್ರಕರ್ತ ಮಿತ್ರರೇ, ರಮೇಶ್ ಕುಮಾರ್ ಅವರು ನೋವಲ್ಲಿದ್ದು ಇದ್ರೂ ಸಹ ನಿಮ್ಮೆಲ್ಲರೂ ಸಹಕಾರ, ಇಡೀ ಕ್ಷೇತ್ರದ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ನಾಯಕರ ಒಂದು ಸಹಕಾರ, ಅವರ ಕೃಷಿಯಿಂದ ಇವತ್ತು ನಾವು ಮೂರು ಸ್ಥಾನಗಳನ್ನು ಗೆದ್ದುಕೊಂಡಿದ್ದೇವೆ. ರಮೇಶ್ ಕುಮಾರ್ ಅವರ ಆಶೀರ್ವಾದ, ನಿಮ್ಮ ಕೃಷಿ, ಇದಕ್ಕಾಗಿ ಎಲ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೇನೆ. ಇದೇ ರೀತಿ ನಾವು ಮುಂದುವರಿಸ್ಕೊಂಡು ಹೋಗಿ ನಮ್ಮ ನಾಯಕರ ಗೌರವವನ್ನು ಕಾಪಾಡ್ಕೊಂಡು ಹೋಗಬೇಕು. ರಮೇಶ್ ಕುಮಾರ್ ಅವರು ಏನ್ ಬೇಜಾರಲ್ಲಿದ್ದಾರೋ ಆ ಬೇಜಾರು ಮರೆಯೋ ತರ ನಾವೆಲ್ಲ ನಡ್ಕೋಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ, ಈ ಅವಕಾಶ ಇಲ್ಲಿ ಕಲ್ಪಿಸ್ಕೊಟ್ಟಂತ ಕಟ್ಟೆಗಳಿಗೆ ಪಾಳ್ಯದ ಕಾರ್ಯಕರ್ತರಿಗೆ ವಂದನೆಗಳು ಅರ್ಪಿಸ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ನೀಳ ಭೂನೀಳ ಶ್ರೀ ವೆಂಕಟೇಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದೋ, ಅಭಯಾಂಜನೇಯ ಸ್ವಾಮಿ ಪಾದಾರವಿಂದ ಗೋವಿಂದೋ, ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಓಂ ಶ್ರೀಶೈಲೇಶ ದಯಾಪಾತ್ರಂ ಧೀಭಕ್ತ್ಯಾದಿಗುಣಾರ್ಣವಂ ಯತೀಂದ್ರ ಪ್ರವಣಂ ವಂದೇ ರಮ್ಯಜಾಮಾತರಂ ಮುನಿಂ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾమున ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮರುಕ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ. ಪ್ರಣಮಾಮ್ಯಮೂರ್ಧ್ನಾ ಶ್ರೀಭಕ್ತಿಸಾರ ಕುಲಶೇಖರ ಯೋಗಿ. ಗೋತ್ರೋದ್ಭವಸ್ಯ ವೇಣುಗೋಪಾಲನಾಮಧೇಯಸ್ಯ ಸಹ ಕುಟುಂಬಸ್ಯ, ವೆಂಕಟಗೋತ್ರೋದ್ಭವಸ್ಯ ಸಹ ಕುಟುಂಬಸ್ಯ, ರೇಣುಕಾ ಗೋತ್ರೋದ್ಭವಸ್ಯ ನಾರಾಯಣ ಶೆಟ್ಟಿ ನಾಮಧೇಯಸ್ಯ ಸಹ ಕುಟುಂಬಸ್ಯ, ಗೋವಿಂದ ರೆಡ್ಡಿ ನಾಮಧೇಯಸ್ಯ ಸಹ ಕುಟುಂಬಸ್ಯ. ಓಂ ಹಿರಣ್ಯಪಾತ್ರಂ ಮನೋಃ ಪೂರ್ಣಂ ದದಾತಿ ಧ್ರುವಪಾನೇತೆ ಏಕದಾ ಬ್ರಾಹ್ಮಣೋಪಹಾರತೆ ಏಕದೈವ ಯಜಮಾನ ಆಯುರ್ದೀರ್ಘೋ ದದಾತಿ ಶ್ರೀ ವೆಂಕಟೇಶ್ವರ ಸ್ವಾಮಿ ಪರಬ್ರಹ್ಮಣೇ ನಮಃ. ಆನಂದ ಕರ್ಪೂರ ನೀರಾಜನಂ ಸಂದರ್ಶಯ.
ಸ್ನೇಹಿತರೆ, ಈ ದಿವಸ ನಮ್ಮ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ವತಿಯಿಂದ ಮೊನ್ನೆ ತಾನೇ ಡೈರಿ ಎಲೆಕ್ಷನಲ್ಲೂ ಮತ್ತೆ DCC bank ಎಲೆಕ್ಷನಲ್ಲೂ.
ಉನ್ನತ ಗೌರವ ಪ್ರಾಪ್ತಿ ಫಲ ಸಿದ್ಧಿರಸ್ತು.